ಅಲ್ಲಿ ಯಾರೋ ಒಬ್ಬ ಹಿಂದ್ಗಡೆ, ಯಾರಂತ ಗೊತ್ತಿಲ್ಲ ನನಗೆ, ನಿಮಗೆ ಟಾಸ್ಕ್ ಮಾಡೋಕ್ಕಾಗಿಲ್ಲ ಅಂದರೆ ಹೋಗಿ ಸಾಯಕ್ಕಾಗಲ್ವಾ ಅಂತ ಹೇಳ್ದ. ಸ್ವಲ್ಪ ಎಫರ್ಟ್ಸ್ ಹಾಕಬೇಕು, ಜನ ನಮಗೆ ಉಗೀತಾರೆ, ದಡ್ಡಿನ ಕರ್ಕೊಂಡ್ ಬಂದಿದ್ದೀರಾ ಅಂತ. ಸೊ ಅದು ನಂಗೆ ತುಂಬ ಹಿಟ್ಟಾಯಿತು. ದಡ್ಡಿ ದಡ್ಡಿ, I mean ನನ್ನನ್ನು ಫಸ್ಟ್ ಡೇ ಲಾಂಚ್ ಡೇ ಇಂದನೂ ದಡ್ಡಿ ದಡ್ಡಿ ಅಂತ 3 ಸಲ ಹೇಳಿದ್ದಾರೆ. ಸೊ ನಾನು ಲಾಂಚ್ ಡೇ ಇರ್ಬೇಕಾದ್ರೆ ಮನೆಗೆ ಕಾಲ್ ಮಾಡಿ ಹೇಳಿದ್ದೀನಿ, ಈ ಥರ ಏನೋ ಹೇಳ್ತಿದ್ದಾರೆ, ನಂಗೆ ತುಂಬ ಬೇಜಾರಾಯಿತು. ಸೊ ಅವರೆಲ್ಲ it's okay ನೋಡು, ಅವರು ತಮಾಷೆಗೆ ಹೇಳಿರ್ತಾರೆ, ಬಟ್ ರೋಡ್ ಒಂದು ಟಾಸ್ಕಲ್ಲಿ ಇವಾಗ ನಂದು ಫಸ್ಟ್ ಟಾಸ್ಕ್ ಮಾತ್ರ ಚೆನ್ನಾಗಿ ಆಡಿಲ್ಲ ಅಂತ ಹೇಳ್ತಾರೆ, ಬಟ್ ನನ್ನ 100% ನಾನು ಕೊಟ್ಟಿದ್ದೀನಿ, ಹಾಲು ಬಂದಿಲ್ಲ ಅಂದರೆ ನನ್ನ ಪ್ರಾಬ್ಲಮ್ ಅಲ್ಲ ಅದು. ಸೊ ಆವಾಗ ದಡ್ಡಿ ಅಂತ ಮೆನ್ಷನ್ ಮಾಡಿದ್ದು, ದಡ್ಡಿನ ಕರ್ಕೊಂಡ್ ಬಂದಿದ್ದೀರಾ, ನಿಮಗೆ ಇಷ್ಟೆಲ್ಲ ಬಿಲ್ಡಪ್ ಎಲ್ಲ ಕೊಟ್ಟು ಕರ್ಕೊಂಡ್ ಬಂದಿದ್ದೀವಿ ನಾವು, ಇಲ್ಲಿ ಏನೂ ಇಲ್ಲ, ಯೂಸ್ಲೆಸ್, ವೇಸ್ಟ್ ಬಾಡಿ, ಫಿಟ್ ಇಲ್ಲ ಶೋಗೆ, ಅದೆಲ್ಲ ಅವತ್ತೇ ಅವ್ರ ಬಾಯಿಂದ ಹೇಳಿದ್ದಾರೆ. ಸೊ ಅವತ್ತೇ ಹೆಂಗಾಯ್ತು ಅಂದರೆ ನಾನು ಫುಲ್ ಕುಗ್ಗೋದೆ, ಏನಾದರೂ ಎಫರ್ಟ್ಸ್ ಹಾಕಿ ಎಫರ್ಟ್ಸ್ ಹಾಕಿ ಎಫರ್ಟ್ಸ್, ಅಷ್ಟೇ ಎಫರ್ಟ್ಸ್ ಹಾಕಿ ನಾನು ಅಷ್ಟು ನಾನು ಕೊಟ್ಟಿದ್ದೀನಿ ಬೆಸ್ಟ್, ಇನ್ನೇನು ಮಾಡ್ಬೇಕು ಗೊತ್ತಿಲ್ಲ. ಪ್ರಾಕ್ಟೀಸ್ ಟೈಮಲ್ಲಿ ಚೆನ್ನಾಗೇ ಬರ್ತಿತ್ತು ಹಾಲ್, ಪ್ರಾಕ್ಟೀಸ್ ಟೈಮಲ್ಲೆಲ್ಲ ಹೋಗ್ಬೇಕಾದ್ರೆ ತುಂಬ ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಿದ್ದೀನಿ. ಆವಾಗ ಅಷ್ಟೆಲ್ಲ ಹೇಳಿದ್ರಲ್ಲ, ಮತ್ತು ನಿಮ್ಮನ್ನು ಕರ್ಕೊಂಬಂದಿದ್ದೀವಿ, ಸೆಲೆಕ್ಟ್ ಮಾಡಿದ್ರದಕ್ಕಾದರೂ ಈ ಥರ ಇದು ಮಾಡಬೇಡಿ, ಆ ಥರ ಈ ಥರ ಎಲ್ಲ ಹೇಳಿದ್ರು. So it's like okay fine. ಮತ್ತೆ ನಾನು ಲೈನಿಗೆ ಬಂದು ನಿಂತ್ಕೊಂಡೆ. ಅಲ್ಲಿ ಯಾರೋ ಒಬ್ಬ ಹಿಂದ್ಗಡೆ, ಯಾರಂತ ಗೊತ್ತಿಲ್ಲ ನನಗೆ, ನಿಮಗೆ ಟಾಸ್ಕ್ ಮಾಡೋಕ್ಕಾಗಿಲ್ಲ ಅಂದರೆ ಹೋಗಿ ಸಾಯಕ್ಕಾಗಲ್ವಾ ಅಂತ ಹೇಳ್ದ. ಆವಾಗಲೇ ಫಸ್ಟ್ ಆಫ್ ಆಲ್ ನನಗೆ ಯಾವ ಹೆಲ್ತ್, ಅದೇ ನನಗೆ ಎಲ್ಲರ ಮುಂದೆ ಇನ್ಸಲ್ಟ್ ಆದಂಗೆ ಆಯಿತು.